ಎಲ್ರಿಗೂ ನಮಸ್ಕಾರ. Kruti In Kitchen ಚಾನಲ್ಗೆ ಸ್ವಾಗತ. ಮೆಂತೆ ಪಲ್ಯ ಹೆಲ್ತ್ಗೆ ಭಾಳ ಚಲೋ ರೀ. ಇದು ಭಾಳ ನ್ಯೂಟ್ರಿಷಿಯಸ್ ರೀ. ಇದರಿಂದ ಸಾರು, ಸಾಂಬಾರು ಮತ್ತು ಪಲ್ಯ, ಪರೋಟ ಕೂಡ ಮಾಡ್ತೀವ್ರಿ. ಬಟ್ ಇದು ಭಾಳ ಜನ ಕಹಿ ಇರೋದಕ್ಕೆ ಇದನ್ನ ಇಷ್ಟಪಡಲ್ರಿ ತಿನ್ನಾಕ. ಆದ್ರೆ ನೀವು ಈ ಥರ ಟೇಸ್ಟಿ ಮೆಂತೆ ಕಡುಬು ಮಾಡಿ ಕೊಟ್ರ ಮತ್ ಮತ್ತ ಕೇಳಿ ಮಾಡಿಸ್ಕೊಂಡು ತಿಂತಾರ್ರಿ. ಅಷ್ಟು ಟೇಸ್ಟ್ ಆಗ್ತದ್ರಿ ಇದು. ಬರ್ರಿ, ಇದನ್ನ ಯಾವ ಥರ ಟೇಸ್ಟಿಯಾಗಿ ಮಾಡೋದಂತ ಹೇಳ್ತೀನಿ ರೀ. ಮೊದಲಿಗೆ ಒಂದು ಬೌಲ್ ತೊಗೊಂಡಿನ್ರಿ. ಇದಕ್ಕೆ ಅರ್ಧ ಕಪ್ಪು ತೊಗರಿಬೇಳೆ ಹಾಕ್ತಾ ಇದ್ದೀನಿ. ಇದನ್ನ ಒಂದೆರಡು ಸಲ ಸರಿಯಾಗಿ ತೊಳ್ಕೊಂಡ್ ಬಿಡಮ್ರಿ ಸ್ವಚ್ಛಾಗಿ. ನಂತರ ಒಂದೆರಡು ಸಲ ತೊಳೆದು ಕುಕ್ಕರ್ಗೆ ಹಾಕಕತ್ತೀನಿ. ಇದನ್ನ ತೊಳೆದಿರುವಂತ ತೊಗರಿಬೇಳೆನ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಇದಕ್ಕೆ 2 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. 2 ಕಪ್ನಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 3ರಿಂದ 4 ವಿಸಲ್ ಹಾಕಿಸ್ತಾ ಇದ್ದೀನಿ ರೀ. 3ರಿಂದ 4 ಸೀಟಿ ಆದರೆ ಸಾಕು. ಇವಾಗ 3ರಿಂದ 4 ಸೀಟಿ ಆಗುತ್ತನ ಬಿಡಮ್ರಿ ಇದು. ಇವಾಗ ಒಂದು 4 ವಿಸಲ್ ಹಾಕ್ಸಿದೀನಿ ರೀ ನಾನು. ಸ್ವಲ್ಪ ಕುಕ್ಕರ್ ತಣ್ಣಗಾಗಕ್ಕೆ ಬಿಡ್ತೀನಿ. ಇವಾಗ ಪ್ರೆಷರ್ ಎಲ್ಲ ಹೋದಿಂದ ಕುಕ್ಕರ್ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಬೇಳೆ ಚೆನ್ನಾಗಿ ಎಲ್ಲ ಕುದ್ದದ. ಇಷ್ಟು ಕುದ್ರೆ ಸಾಕ್ರಿ ಬೇಳೆ. ಎಲ್ಲಿ ನೀವು ಸಾಂಬಾರ್ಗೆ ಅದೆಲ್ಲ ಮಾಡ್ತಿರಲ್ಲ, ಅದೇ ಥರನೇ ಬೇಳೆ ಕುದಿಸೋದು. ಇದೇನು ಬೇರೆ ಏನೇನಿಲ್ಲ. ಇವಾಗ ಕಡುಬು ಮಾಡೋದಕ್ಕೆ ಗೋಧಿ ಹಿಟ್ಟನ್ನ ನಾದ್ಕೋತೀನಿ ರೀ. ಒಂದು ಬೌಲಿಗೆ 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಸಾಲ್ಟ್ ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಇವೆಲ್ಲ ಒಂದ್ಸಲ ಸರಿಯಾಗಿ ಕಲಸ್ಕೋತೀನಿ. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನ ಕಲಸ್ಕೋತಾ ಇದ್ದೀನಿ. ಈ ಕಡುಬು ಮಾಡೋದಕ್ಕೂ ಗಟ್ಟಿ ಇರ್ಬೇಕ್ರಿ ಹಿಟ್ಟಿದು. ಚಪಾತಿ ಥರ ಮೆತ್ತಗಾಗಬಾರ್ದು, ಗಟ್ಟಿನೇ ಇರಬೇಕು. ಮೆತ್ತಗಾಯ್ತು ಅಂತಂದ್ರೆ ಹಿಟ್ಟೆಲ್ಲ ಕೈಗೆ ಅಂಟ್ಕೋತದ್ರಿ. ಹಾಗಾಗಿ ಹಿಟ್ಟು ಗಟ್ಟಿನೇ ಕಲ್ಸ್ಕೊತಾ ಇದ್ದೀನಿ. ಹಿಟ್ಟು ಈಗ ನೋಡ್ರಿ, ಈ ರೀತಿ ಗಟ್ಟಿಯಾಗಿ ಹಿಟ್ಟು ಕಲ್ಸ್ಕೊಂಡಿನಿ. ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಇದನ್ನು ಚೆಂದಾಗಿ ಒಂದ್ಸಲ ನಾದ್ತಾ ಇದ್ದೀನಿ ರೀ. ಇದನ್ನು ಸರಿಯಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ಒಂದು ಮಣಿ ಮ್ಯಾಗ ಇದನ್ನು ಚೆನ್ನಾಗಿ ನಾದ್ಕೊಂಡು ಒಂದು ಸ್ವಲ್ಪ ಉಳ್ಳಿ ತೊಗೊಂಡ್ಕೆರೆ ಇದನ್ನು ರೋಲ್ ಥರ ಮಾಡ್ಕೋತೀನಿ. ಈ ರೀತಿ ತೀಡ್ಕೊಂಡು ರೋಲ್ ಮಾಡ್ತಿದ್ದೀನಿ ರೀ. ಈ ರೀತಿ ರೋಲ್ ಮಾಡಿ ಸಣ್ಣ ಸಣ್ಣದಾಗಿ ಹಿಟ್ಟನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಎಲ್ಲ ಹಿಟ್ಟನ್ನ ಇದೇ ಥರನೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕ್ರಿ ಇದನ್ನು. ಇವೆಲ್ಲ ಈ ರೀತಿ ಕೆನೆ ಕಟ್ ಮಾಡಿವಲ್ರಿ ಹಿಟ್ಟು ಉಳ್ಳಿ ಕಟ್ಕೊಂಡಿವಲ್ಲ ಸಣ್ಣ ಸಣ್ಣ, ಇದನ್ನು ಈಗ ಅಂಗೈಯಾಗಿ ಇಟ್ಕೊಂಡು ಈ ರೀತಿ ಗುಂಡಕ್ಕೆ ಉಳ್ಳಿ ಮಾಡ್ಕೋಬೇಕ್ರಿ. ಬಾಲ್ ಗತ್ಲೆ ಮಾಡ್ಕೋಬೇಕು. ಗುಂಡಕ್ಕೆ ಮಾಡಿಕೊಂಡು ಅಲ್ಲೇ ಕೈಯಿಂದನೇ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕ್ರಿ. ಇದು ಈ ರೀತಿ ಕಡುಬು ಆಗ್ತಾವೆ. ಇದೇ ಥರ ಎಲ್ಲ ಹಿಟ್ಟನ್ನು ಈ ಥರ ಬಾಲ್ ಮಾಡಿಕೊಂಡು ಸಣ್ಣ ಸಣ್ಣ ಕಡುಬು ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ರೆಡಿ ಮಾಡಿಟ್ಟೀನಿ ರೀ ಇವನ್ನ. ಎಲ್ಲ ಹಿಟ್ಟನ್ನ ಇದೇ ಥರನೇ ಮಾಡ್ತಾಯಿದ್ದೀನಿ. ಮಾಡಿ ಪ್ಲೇಟ್ಗೆ ಹಾಕಿ ಇಟ್ಟಿನಿ. ಈಗ ಗ್ರೀನ್ ಚಿಲ್ಲಿ ಪೇಸ್ಟ್ ಮಾಡ್ಕೊಳಂಬ್ರಿ. ಈಗ ಮಿಕ್ಸಿ ಜಾರ್ಗೆ ಒಂದು 5-6 ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಾಕತ್ತೀನಿ. ಇವೆಲ್ಲ ಹಾಕಿ ಸಣ್ಣಾಗಿ ರುಬ್ಕೋತಾ ಇದ್ದೀನಿ ಈಗ. ಇವಾಗ ನೋಡಿ, ಇಷ್ಟು ಸಣ್ಣ ಆದರೆ ಸಾಕು. ನೆಕ್ಸ್ಟ್ ಈಗ ಒಗ್ಗರಣೆ ಹಾಕ್ಕೊಳಂಬ್ರಿ. ಈಗೆಲ್ಲ ಮೊದಲಿಗೆ ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಕತ್ತೀನಿ. ಎಣ್ಣೆ ಸ್ವಲ್ಪ ಕಾಯನನ್ನೇ ಇದಕ್ಕೆ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟ್ಪಟ ಅಂತ ಸಿಡಿಯಾಕತ್ತವ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೊಳಕತ್ತೀನಿ. ನಂತರ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿರುವಂಥ ಒಂದು ಉಳ್ಳಾಗಡ್ಡಿ ಹಾಕ್ತಾ ಇದ್ದೀನಿ. ಇವೆಲ್ಲ ಹಾಕಿ ಒಂದ್ಸಲ ಸರಿಯಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಕಟ್ ಮಾಡಿರುವಂಥ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ಆಗಲೇ ಏನು ರುಬ್ಬಿಟ್ಟಿದ್ವಲ್ರಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಅದನ್ನು ಇದಕ್ಕೆ ಹಾಕಾಕತ್ತೀನಿ. ಇವಾಗ ರುಬ್ಬಿದಂಥ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಾಕತ್ತೀನಿ. ಇವೆಲ್ಲ ಹಾಕಿ ಒಂದ್ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಮ್ರಿ. ಇವಾಗ ಒಂದು ಅರ್ಧ ಕಟ್ನಷ್ಟು ಮೆಂತ್ಯ ಸೊಪ್ಪನ್ನ ಅದನ್ನು ಎಲೆ ಎಲೆಯಾಗಿ ಎಲ್ಲ ಬಿಡಿಸ್ಕೊಂಡು ಸರಿಯಾಗಿ ಒಂದೆರಡು ಸರಿ ಸರಿಯಾಗಿ ಎಲ್ಲ ತೊಳೆದು ನೀರು ಹಾಕಿ ತೊಳೆದು ಅದನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಸೊಪ್ಪು ಕಟ್ ಮಾಡಿದಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಹಾಕಿ ಸರಿಯಾಗಿ ಇದನ್ನು ಎಣ್ಣೆದೊಳಗೆ ಸರಿಯಾಗಿ ಫ್ರೈ ಮಾಡ್ಕೊಳಂಬ್ರಿ ಇದನ್ನು. ಈ ರೀತಿ ಎಣ್ಣೆದೊಳಗೆ ಫ್ರೈ ಮಾಡೋದ್ರಿಂದ ಕಹಿ ವಾಸನೆ ಎಲ್ಲ ಹೋಗ್ತದ್ರಿ ಇದು. ಇದನ್ನು ಸರಿಯಾಗಿ ಫ್ರೈ ಮಾಡಿಕೊಂಡು ನಂತರ ಅರ್ಧ ಟೀ ಸ್ಪೂನ್ ಉಪ್ಪು ಹಾಕಾಕತ್ತೀನಿ ರೀ. ಅರ್ಧ ಟೀ ಸ್ಪೂನ್ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಅರ್ಶಿನ ಪುಡಿ ಹಾಕ್ತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ನೀವು ಬೇಕಾದರೆ ಬಿಡ್ಬೋದು ರೀ, ಅದು ಸ್ಕಿಪ್ ಮಾಡ್ಬೋದು. ಹಸಿ ಮೆಣಸಿನ್ಕಾಯಿನೂ ಹಾಕಿರ್ತೀರಲ್ಲ, ಚಿಲ್ಲಿ ಪೌಡ್ರ್ ನಿಮ್ಗೆ ಜಾಸ್ತಿ ಖಾರ ಬೇಕಾಯಿತು ಅಂತಂದರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ. ಇವೆಲ್ಲ ಹಾಕಿ ಸರಿಯಾಗಿ ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಬ್ಯಾಳಿ ಏನು ಕುದಿಸಿಟ್ಟಿದ್ವಲ್ರಿ ತೊಗರಿ ಬ್ಯಾಳಿ, ಆ ತೊಗರಿ ಬ್ಯಾಳಿನ ಇದಕ್ಕೆ ಹಾಕೋತಾ ಇದ್ದೀನಿ. ತೊಗರಿ ಬ್ಯಾಳಿನ ಹಾಕ್ತಾ ಇದ್ದೀನಿ. ಹಾಕಿ ಒಂದ್ಸಲ ಚೆಂದಾಗಿ ಎಲ್ಲ ಕಲಸ್ಕೊತಾ ಇದ್ದೀನಿ. ಇವೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ 2 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಇವೆಲ್ಲ ಕಡುಬು ಅದೆಲ್ಲ ಕುದಿಯಾಕ ನೀರು ಬೇಕ್ರಿ. ಯಾಕಂದ್ರೆ ಹಸಿ ಹಿಟ್ಟಿರ್ತದೆ ಇದು. ಹಸಿ ಹಿಟ್ಲಿಂದ ಕಡುಬು ಮಾಡಿರ್ತೀವಲ್ಲ, ಹಾಗಾಗಿ ಕಡುಬು ಕುದಿಯಾಕ 1-2 ಕಪ್ಪರ ನೀರು ಬೇಕ್ರಿ.
ನಂತರ ಇದಕ್ಕೆ ನಾವೇನು ಕಡುಬು ಮಾಡಿಟ್ಟಿದ್ವಲ್ರಿ, ಗೋಧಿ ಹಿಟ್ಟಿನ ಸಣ್ಣ ಸಣ್ಣ ಕಡುಬು ಮಾಡಿದ್ವಲ್ಲ, ಅವೆಲ್ಲ ಕಡುಬುನು ಇದಕ್ಕೆ ಬ್ಯಾಳಿದೊಳಗೆ ಹಾಕ್ತಾ ಇದ್ದೀನಿ. ಇವಾಗ ಎಲ್ಲ ಕಡುಬು ಈ ಬ್ಯಾಳಿದೊಳಗೆ ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಹಂಗೆ ಬಿಟ್ರಿ, ಮಿಕ್ಸ್ ಮಾಡಲಾರ್ದೆ ಸರಿಯಾಗಿ ಕಲಸ್ಲಾರ್ದೆ ಬಿಟ್ರಿ ಅಂತಂದರೆ ಕೆಳಗೆಲ್ಲ ಇದು ಹತ್ಕೊಂತದ್ರಿ, ಹೊತ್ತದಿದು. ಹಾಗಾಗಿ ಹಂಗೆ ನಡ್ಬರ್ಕ್ ಒಂದು ಸ್ವಲ್ಪ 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 ಹಂಗೆ ಹಾಕ್ಕೋತ ಕೈ ಆಡ್ಸ್ಕೊತ ಇರ್ರಿ. ಈ ರೀತಿ ಎಲ್ಲ ಕಡುಬು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಿ. ಇದು ಒಂದು 10ರಿಂದ 15 ನಿಮಿಷ ಸರಿಯಾಗಿ ಕುದಿಲ್ರಿ. ಇದು ಒಂದು 10 ನಿಮಿಷ ಕುದಿಬೇಕಿದು. ಅವಾಗವಾಗ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಮುಚ್ಚಳ ತೆಗೆದು ಸ್ವಲ್ಪ ಕೈ ಆಡ್ಸ್ಕೊತ ಇರಿ, ಅಂದರೆ ಕೆಳಗೆ ಅಂಟ್ಕೊಳಲ್ರಿ ಇದು. ಒಂದು 10ರಿಂದ 15 ನಿಮಿಷ ಚೆಂದಾಗಿ ಕುದಿಲ್ರಿ ಇದು. ಇವಾಗ ನೋಡ್ರಿ, ಕಡುಬೆಲ್ಲ ಕುದ್ದಾವ್ರಿ. ಈಗ ಇಷ್ಟು ಕುದ್ರೆ ಸಾಕು, ಮೆಂತೆ ಕಡುಬು ರೆಡಿ ಆಯ್ತು. ಇವಾಗ ನೋಡಿ, ಮೆಂತೆ ಕಡುಬು ರೆಡಿ ಆಯ್ತು. ಇದು ಬಿಸಿ ಬಿಸಿದ ಇದ್ರ ಜೊತೆಗೆ ತುಪ್ಪ ಹಾಕೊಂಡು ಮಕ್ಕಳಿಗೆ ಕೊಟ್ರಂದ್ರೂ ಭಾಳ ಇಷ್ಟಪಡ್ತಾರೆ ಇದು. ಇದು ಮೆಂತೆ ಪಲ್ಯ ಹಾಕಿದ್ದೇ ಗೊತ್ತಾಗಲ್ರಿ ಇದ್ರೊಳಗೆ. ಮತ್ ಮತ್ ಮಾಡಿಕೊಡು ಅಂತ ಹೇಳಿ ಮಾಡಿಸ್ಕೊಂಡು ತಿಂತಾರೆ ಮಕ್ಕಳೆಲ್ಲ, ಎಲ್ಲರೂ ದೊಡ್ಡವರು ಸಣ್ಣವರು ಎಲ್ಲರಿಗೂ ಇಷ್ಟ ಆಗ್ತದ್ರಿ ಇದು ರೆಸಿಪಿ. ಹಾಗಾಗಿ ಒಂದ್ಸಲ ಟ್ರೈ ಮಾಡ್ರಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.